ಎಷ್ಟು ಕಲ್ಲು ಒಂದೇ ಸಲ ಜರಗ್ಬಿಡ್ತು ಕಳ್ಳ. ನನಗೆ ಹೊಡೀತು ಸರ್ಯಾಗಿ, ಇಲ್ಲಿ ಹೊಡೀತು ಅನ್ಕೊಂಡೆ ನಾನು.
ನೋಡಿ, ಗಾಳಿಗುಂಡಿ ರಸ್ತೆನ ಸಾರ್ವಜನಿಕರು ರೆಡಿ ಮಾಡ್ತಿದ್ದಾರೆ, ಯಾವುದೇ ಪಂಚಾಯತಿಯವರಾಗ್ಲಿ.
ಕೇರಳದ ವಯನಾಡಿನಲ್ಲಿ ನಡೆದಂತಹ ಒಂದು ರುದ್ರ ಭಯಾನಕವಾದಂತಹ ಪ್ರಕೃತಿ ವಿಕೋಪ ಏನಿದೆ, ಹೆಚ್ಚು ಮಳೆಯಾಗಿ 270ಕ್ಕೂ ಹೆಚ್ಚಿನ ಸಾವು ಸಂಭವಿಸಿದೆ. ಇನ್ನೂ ಕೂಡ ಅಲ್ಲಿ NDRF ಸೇರಿದಂತೆ ಸ್ಥಳೀಯ ಪೊಲೀಸರು ನಿರಂತರವಾಗಿ ಇಲ್ಲಿ ಪರಿಹಾರ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕಕ್ಕೆ ಇದು ಎಚ್ಚರಿಕೆಯ ಕರೆಗಂಟೆ. ಬರುವ ದಿನಗಳಲ್ಲಿ ಕೂಡ ಈ ರೀತಿಯ ಗುಡ್ಡ ಕುಸಿತ ಸಂಭವಿಸುವಂಥ ಸಾಧ್ಯತೆಗಳಿವೆ. ಮಳೆಯ ಸಾಧ್ಯತೆ ಇನ್ನೂ ಕೂಡ ಇದೆ. ಸದ್ಯ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಭಾಗ ಏನಿದೆ, ಇಲ್ಲಿ ಸಕಲೇಶ್ಪುರದ ಭಾಗದಲ್ಲಿ ಮತ್ತೆ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇದೆ. ಇಲ್ಲಿ ಒಂದು ಹೆಜ್ಜೆಯನ್ನು ಕಿತ್ತಿಡೋದು ಕಷ್ಟ. ಅಷ್ಟರ ಮಟ್ಟಿಗೆ ಅರ್ಧರ್ಧ ಗಂಟೆಗೆ, ಒಂದೊಂದು ಗಂಟೆಗೊಮ್ಮೆ ಗುಡ್ಡ ಕುಸಿತ ಆಗ್ತಾ ಇದೆ. ಮಳೆ ಬಂದಷ್ಟು ಗುಡ್ಡ ಕುಸಿತ ಇದೆ. ಯಾಕೆಂದ್ರೆ ಅವೈಜ್ಞಾನಿಕವಾಗಿ ಈ NH 75 ಹೆದ್ದಾರಿಯನ್ನು ಮಾಡುವಾಗ ಗುಡ್ಡವನ್ನು ಕತ್ತರಿಸಿರುವಂಥದ್ದು. ಹಾಗಾಗಿ ಇಲ್ಲಿನ ವಾಹನಗಳ ಸಂಚಾರವೇ ವಿರಳ ಆಗೋಗಿದೆ. ಇಲ್ಲಿ DC ಈಗಾಗಲೇ ಹೆಚ್ಚಿನ ಪೊಲೀಸರನ್ನ ನಿಯೋಜಿಸಿ ಇಲ್ಲಿ ಹೆಚ್ಚಿನ ಕಾರ್ಯಾಚರಣೆಯನ್ನು ಮಾಡಿ ಬೇಗ ರಸ್ತೆ ತೆರವುಗೊಳಿಸೋದಕ್ಕೆ ಇವತ್ತಷ್ಟೇ ಆಜ್ಞೆಯನ್ನು ಹೊರಡಿಸಿದ್ದಾರೆ. ಅದು 72 ಗಂಟೆಗಳ ನಂತರ ನಿರಂತರ ಗುಡ್ಡ ಕುಸಿತ ಆಗ್ತಾ ಇರುವಾಗ ಸರ್ಕಾರ ಈಗೀಗ ಎಚ್ಚೆತ್ತುಕೊಳ್ತಾ ಇದೆ. ನಿನ್ನೆಯಷ್ಟೇ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸಕಲೇಶ್ಪುರದ ಈ ತೀವ್ರ ಗುಡ್ಡ ಕುಸಿತ ಆಗಿರುವಂಥ ಭಾಗಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಸ್ಥಳೀಯರೇ ಇಲ್ಲಿ ವಾಹನ ಸವಾರರಿಗೆ ಹಾಗೆ ರಸ್ತೆಯಲ್ಲಿ ಸಿಕ್ಕಾಕೊಂಡಂತಹ ದೊಡ್ಡ ದೊಡ್ಡ ವಾಹನಗಳ ಡ್ರೈವರ್ಗಳು ಹಾಗೆ ಕ್ಲೀನರ್ಗಳು ಎಲ್ರಿಗೂ ಕೂಡ ಆಹಾರವನ್ನ ಕೊಡ್ತಾ ಇದ್ದಾರೆ. ಈ ಮಾರ್ನಹಳ್ಳಿ, ದೊಡ್ಡತಪ್ಲು, ಹೆಗ್ಗದ್ದೆ ಭಾಗದ ಜನ ರಾತ್ರಿ ವೇಳೆಯಲ್ಲಿ ಇಲ್ಲಿ ಸಿಕ್ಕಾಕೊಂಡು ಆಚೆ ದಾಟೋಕ್ಕೂ ಆಗದೆ ವಾಪಸ್ ಹೋಗೋಕ್ಕೂ ಆಗದೆ ಒದ್ದಾಡ್ತಾ ಇರುವಂಥ ವಾಹನ ಸವಾರರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಮಧ್ಯರಾತ್ರಿ ಬಂದಂಥ ವಾಹನಗಳು ಈ ಕೆಸರಿಗೆ ಸಿಲುಕಿ ಮಗುಚಿ ಬಿದ್ದಂಥ ವಿಡಿಯೋ ಕೂಡ ವೈರಲ್ ಆಗಿದೆ. ಹಾಗೇನೆ ಹಲವು ಭಾಗಗಳಲ್ಲಿ ಇಲ್ಲಿ ಗುಡ್ಡ ಕುಸಿತ ಆಗಿ ಯಾರೂ ಕೂಡ ಬರದೇನೆ ರಸ್ತೆಯನ್ನ ಇನ್ನೂ ಕೂಡ ಯಾವುದೇ ರೀತಿ ಕಾರ್ಯಾಚರಣೆ ಮಾಡಿ ರಸ್ತೆಯನ್ನ ಯಥಾಸ್ಥಿತಿಗೆ ತರುವ ಕೆಲಸಗಳಾಗದೇನೆ ಜನರ ಓಡಾಟಕ್ಕೆ, ದಿನನಿತ್ಯದ ಕೆಲಸಗಳಿಗೆ ತೊಂದರೆ ಆಗಿರೋದಕ್ಕೆ ಕೂಡ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ರಾಜ್ಯದ ಹಲವು ಭಾಗಗಳಲ್ಲಿ ಈ ರೀತಿ ಘಟನೆಗಳಾಗ್ತಾ ಇರೋದ್ರಿಂದ ಎಲ್ಲಿಗೆ ಸರ್ಕಾರ ಆಗಲಿ ಅಥವಾ ಸಂಬಂಧಪಟ್ಟ ಇಲಾಖೆ ಆಗಲಿ ಸ್ಪಂದಿಸಬೇಕು ಅನ್ನೋದ್ರ ಮಟ್ಟಿಗೆ ತಿಳ್ಕೊಳ್ಳುವ ಮಟ್ಟಿಗೆ ಇಲಾಖೆ ಇನ್ನೂ ಕೂಡ ಕಾರ್ಯಪ್ರವೃತ್ತ ಆಗಿಲ್ಲ. ಇದರ ಬಗ್ಗೆ ಕೂಡ ಜನರಿಗೆ ಆಕ್ರೋಶ ಇದೆ. ಇನ್ನು ಹಗಲಲ್ಲಿ ಮಾತ್ರ ವಾಹನಗಳೇನೋ ಸ್ವಲ್ಪ ಕಷ್ಟಪಟ್ಟು ಮುಂದಕ್ಕೆ ಹೋಗ್ಬೋದು, ರಾತ್ರಿ ವೇಳೆಯಲ್ಲಂತೂ ವಾಹನಗಳು ನಿಂತಲ್ಲೇ ನಿಲ್ಲುವ ಪರಿಸ್ಥಿತಿ ಹಲವು ಭಾಗಗಳಲ್ಲಿ. ಯಾಕೆಂದ್ರೆ ತೀವ್ರವಾಗಿ ಮಳೆ ಆಗ್ತಾ ಇದೆ, ರಸ್ತೆ ಎಲ್ಲ, ಸೇತುವೆಗಳು, ರಸ್ತೆಗಳು ಎಲ್ಲ ಕೂಡ ಬಂದ್ ಆಗಿದ್ದಾವೆ. ಅಂದ್ರೆ ನೀರು ಹರಿತಾ ಒಳ್ಳೆ ಹೊಳೆಯಂತೆ ರಸ್ತೆಗಳಾಗಿದ್ದಾವೆ. ಹಾಗಾಗಿ ವಾಹನ ಸವಾರರು ಕೂಡ ರಾತ್ರಿ ವೇಳೆ ಆ ಸೇತುವೆ ಬದಿ ಇಲ್ಲಾಂದ್ರೆ ರಸ್ತೆ ಬದಿಯಲ್ಲಿ ವಾಹನಗಳನ್ನು ನಿಲ್ಲಿಸ್ಕೊಂಡು ಭಯದಲ್ಲೇನೆ ಮತ್ತೆ ಹೆಚ್ಚು ಮಳೆ ಬಂದು ಕೇರಳದ ವಯನಾಡ್ ಥರ ಆಗ್ಬಿಡುತ್ತೇನೋ ಅನ್ನೋ ಭಯದಲ್ಲೇ ಕಾಲ ಕಳೆಯೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಡ್ರೋನ್ ದೃಶ್ಯಾವಳಿಗಳಲ್ಲಂತೂ ರಾಜ್ಯದ ಹಲವು ಭಾಗ, ಉತ್ತರ ಕನ್ನಡ, ಚಿಕ್ಕಮಗಳೂರು ಭಾಗದಲ್ಲೆಲ್ಲ ಇಡೀ ರಸ್ತೆ, ನದಿ ಎಲ್ಲವೂ ಕೂಡ ಒಂದೇ ರೀತಿಯಾಗಿದ್ದು ವಾಹನ ಹಾಗೇನೆ ಯಾರೂ ಕೂಡ ಓಡಾಡದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದಷ್ಟು ಭಾಗಗಳಲ್ಲಿ ತೋಟ ಗದ್ದೆಗಳಿಗೆ ಕೂಡ ಗುಡ್ಡ ಕುಸಿತ ಆಗಿದ್ದು, ನೀರು ನುಗ್ಗಿದ್ದು, ಹಾನಿಯಾಗಿದ್ದು, ಸರ್ಕಾರ ಯಾವುದೇ ರೀತಿಯ ಪರಿಹಾರ ಕಾರ್ಯಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂಥ ಅಳಲನ್ನ ಜನ ತೋಡ್ಕೋತಾ ಇದ್ದಾರೆ. ಈ ಒಟ್ಟಾರೆ ಕರ್ನಾಟಕದಲ್ಲಿ ಕೂಡ ವಯನಾಡಿನ ಮಟ್ಟಿಗೆ ಅಲ್ಲದಿದ್ರೂ ಕೂಡ ಇಲ್ಲಿನ ಜನಜೀವನವನ್ನು ಅಸ್ತವ್ಯಸ್ತ ಮಾಡುವ ಮಟ್ಟಿಗೆ, ಜನ ತಮ್ಮ ಊರಿಂದ ಪಕ್ಕದ ಊರಿಗೆ ಹೋಗದಿರುವಷ್ಟರ ಮಟ್ಟಿಗೆ, ವಾಹನಗಳು ಕೂಡ ನಿಂತಲ್ಲೇ ನಿಂತು ಹೋಗುವ ಮಟ್ಟಿಗೆ ಮಳೆ ನಿರಂತರವಾಗಿ ಸುರಿತಾ ಇದೆ. ಈ 3 ದಿನಗಳಿಂದ ಅಂತೂ ವ್ಯಾಪಕವಾಗಿ ಹಾನಿಯಾಗಿದೆ. ಎಷ್ಟೋ ರಸ್ತೆಗಳು ಒಡೆದು ಚೂರು ಚೂರಾಗಿವೆ. ಈಗಲೂ ಕೂಡ ಮನೆಯಿಂದ ಹೊರಗೆ ಹೋಗುವಂಥವರಿಗೆ ಜಿಲ್ಲಾಡಳಿತ ಆಗಲಿ ಅಥವಾ ಏನು ಈ 3-4 ಜಿಲ್ಲೆಗಳ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಈಗಾಗಲೇ Chikkamagaluru, ಉತ್ತರ ಕನ್ನಡ, ಹಾಸನದ Sakaleshpur, ಹಾಗೆ ಶಿವಮೊಗ್ಗ ಈ ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಹಾಗೆ ಕರಾವಳಿ ಜಿಲ್ಲೆಗಳಲ್ಲಿ ಕೂಡ ಎಚ್ಚರಿಕೆಯಿಂದ ಇರುವಂತೆ ಸೂಚನೆಯನ್ನು ಕೊಡಲಾಗಿದೆ. ಹಲವು ಭಾಗಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಕೂಡ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಸರ್ಕಾರ ಸ್ಪಂದಿಸೋದು ತುಂಬ ತಡ ಆಗ್ತಾ ಇದೆ. ಜನರ ಕಷ್ಟಗಳಿಗೆ ತತ್ಕ್ಷಣಕ್ಕೆ ಸ್ಪಂದಿಸಬೇಕು. ಇನ್ನು ಪರಿಹಾರ ಕಾರ್ಯದ ವಿಚಾರದಲ್ಲಿ ಸರ್ಕಾರ ಬಹಳ ಹಿಂದೆ ಬಿದ್ದಿದೆ ಅಂತ ಸ್ಥಳೀಯರು ಅಲ್ಲಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಮಾತ್ರ ಇನ್ನು ತುರ್ತುಗತಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡೋದಕ್ಕೆ ಯಾಕೋ ಹಿಂದೆ ಬೀಳ್ತಾ ಇದೆ. NDRFನ ಸಹಾಯವನ್ನೇ ಬಯಸ್ತಾ ಇದೆ. ಕೇರಳದಲ್ಲಿ ಆದಂತಹ ತೀವ್ರ ಏನು ಆ ಭೂಕುಸಿತ, ಅದರಿಂದಾಗಿ ಅಲ್ಲಿ ಪರಿಹಾರ ಕಾರ್ಯ ಏನಾಗ್ತಿದೆಯೋ ಇಲ್ಲಿ ಕರ್ನಾಟಕದಲ್ಲಿ ಕೂಡ ಅಷ್ಟೇ ವೇಗದಲ್ಲಿ ಪರಿಹಾರ ಕಾರ್ಯ ಮಾಡಬೇಕು. NH 75 ದಿನಕ್ಕೆ 40,000 ರಿಂದ 50,000 ವಾಹನಗಳು ಓಡಾಡುವಂಥ ರಸ್ತೆಯಲ್ಲಿ 400 ರಿಂದ 500 ವಾಹನಗಳು ಓಡಾಡೋದು ಕೂಡ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಜನ ಇಲ್ಲಿ ರಾಜ್ಯ ಸರ್ಕಾರದ ಮೇಲೆ ತುರ್ತು ಪರಿಹಾರ ಕಾರ್ಯ ಆಗಬೇಕು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಇದು ಗುಡ್ಡ ಜರಿದು ಸಾಧಾರಣ ಅಂತ ಹೇಳಿದ್ರು ಒಂದು 50 ಗಂಟೆ ಹತ್ತಿರ ಆಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟವರು BW ಅವರಾಗಲಿ ಬೇರೆ ಯಾರು ಇಲ್ಲಿ ಬರ್ದೇನೆ ಜನಗಳಿಗೆ ಕಲ್ಲುಗುಡ್ಡೆ, ಬೆಂಡೆ ಹಾಕಲು, ಕೊಗ್ರೆ ಈ ಸಂಪರ್ಕ ಮಾಡೋರಿಗೆ ಭಾರಿ ಕಷ್ಟ ಆಗಿದೆ. ಆದ್ದರಿಂದ ಈಗ ಮುಂದೆ ಹೆಂಗೆ ಜೀವನ ಮಾಡೋದೇ ಅನ್ನೋ ಪರಿಸ್ಥಿತಿ ಮತ್ತು ಜರಿತಾನೆ ಅದೇ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವ್ರು ಬಂದು ಒಂದು ಸ್ವಲ್ಪ ಭಾಗವಹಿಸಿ ಇದು ಏನಂತೇಳಿ ನೋಡಿದರೆ ಭಾರಿ ಒಳ್ಳೆಯದಿತ್ತು. ಈ ರಸ್ತೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಕೊಗ್ರೆ ನಿಡಂಗಿ ಹತ್ರ ಅಲ್ಲಿ ಒಂದು ಕಾಫಿ ತೋಟದಿಂದ ಅಲ್ಲಿ ಜಾರಿ ಅಲ್ಲಿ ಕೂಡ ಮಣ್ಣು ತೆಗಿದಾನೆ, ಅಲ್ಲಿ ಹೋಗೋಂಗಿಲ್ಲ. ಬೆಂಡೆಕಲ್ಲು ನೋಡಿದ್ರೆ ಅಲ್ಲಿ ಗುಡ್ಡ ಜರಿದು ಅಲ್ಲಿ ಹಾಳಾಗಿದೆ. ಇಲ್ಲಿ ಕಲ್ಗುಡ್ಡೆ ಮೇಲೆ ಹೋಗಿ ಗಣಪತಿ ದೇವಸ್ಥಾನದಲ್ಲಿ ಮಾಡೋ ದೇವಸ್ಥಾನಕ್ಕಾಗಿ ಕೊಗ್ರಿಗೆ ಹೋಗೋಣ ಅಂದರೂ ಅಲ್ಲೂ ರೋಡ್ ಹಾಳಾಗಿದೆ. ಹಾಗಾಗಿ ಇದರಿಂದ ಒಂದು ಕಾಯಿಲೆ ಇಂಥದ್ದೇನಾದ್ರು ಬಂದರೆ ಏನಾದರೂ ಆದರೆ ಹೋಗೋದು ಭಾರಿ ಕಷ್ಟದ ಪರಿಸ್ಥಿತಿ ಬಂದದೆ. ಸರಿ, ಇದಕ್ಕೂ ಏನಂತೇಳಿ ಒಂದು ನಮಗೊಂದು ಅವಕಾಶ ಮಾಡಿಕೊಟ್ರು ಭಾರಿ ಒಳ್ಳೆಯದಿತ್ತು.
ಒಂದು ಗಾಡಿ ತೆಗೆದಾಯ್ತು, ಇನ್ನು ಎರಡು ಗಾಡಿ ಬಾಕಿ ಇದೆ.
ಜಸ್ಟ್ ಕಲ್ಲು ಒಂದೇ ಸಲ ಜರಗ್ಬಿಡ್ತು ಕಳ್ಳ. ನನಗೆ ಹೊಡೀತು ಸರ್ಯಾಗಿ, ಇಲ್ಲಿ ಹೊಡೀತು ಅನ್ಕೊಂಡೆ ನಾನು. ಅಲ್ಲಿಂದ ಅಲ್ಲಿಂದ ಎಳ್ಕೊಬತ್ತು ಗಾಡಿ, ಅಲ್ಲಿಂದ ಅಲ್ಲಿಂದ ಎಳ್ಕೊಂಡು ಇಲ್ಲಿಗೆ ಬಂದಿದ್ದು. ಈ ಗಾಡಿ ಇಲ್ಲಿ ನೋಡಿ, ಇಲ್ಲಿ ಇದು ಪೂರ್ತಿ ಇಲ್ಲಿಗೆ ಹೋಯ್ತು, ಹೊಂಟೋಯ್ತು. ಇನ್ನೊಂದು ಎರಡು ಗಾಡಿ ಹೋಗಿದ್ದು ಕೆಳಗೆ ಹೊಂಟೋಗೋದು ಗಾಡಿ ಅದು. ಸ್ಲಿಪ್ಪರ್ ಅಲ್ಲೇ ಬಿಟ್ಟ, ಇಲ್ಲಿ ನಾನೇ ಬರೋಕೈತಲ್ಲ. ಅಯ್ಯಪ್ಪ, ಹೊಡಿತು ಕಲ್ಲು.
ನಾನು ಜರ್ಗಿದ್ ನೋಡ್ದೆ, ನಿಲ್ಲಿಸ್ದೆ, ಆದ್ರೆ ಏನು ಮಾಡೋಕೈತದೆ, ಫುಲ್ ಬಂದೇ ಬಿಡ್ತು ಒಂದೇ ಸಲ. ಈ ಗಾಡಿ ಅಂತ ಇಲ್ಲಿಗೆ ತಳ್ಬಿಡ್ತು ಮರಿ ಕೆಳಕ್ಕೆ.
ಅದೇನು ಉಳ್ಕೊಂಡಿಲ್ಲ ಗಾಡಿ ಅದು. ಕಳ್ಸಿದ್ದೀನಿ ನೋಡಿ ಫಸ್ಟ್ ವಿಡಿಯೋ.